ಮಾಡ್ತಾ ಇದ್ದಾರೆ ಎ ಶ್ರೀನಿವಾಸ್ ಅವ್ರಿಗೂ ಸಹ ನಮ್ಮ ಅಭಿನಂದನೆಗಳು. ಮತ್ತೆ ಕ್ಯಾಪ್ಟನ್ ಇಬ್ಬರು ಬರಬೇಕು ಇಲ್ಲಿ ದಯವಿಟ್ಟು.
ಕೋಲಾರ ವಿಧಾನಸಭಾ ಕ್ಷೇತ್ರದ ದೊಡ್ಡಹಸಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಬರಹಳ್ಳಿ ಯುವಕರಿಂದ ಕೆಪಿಎಲ್ ಕುರುಬರಹಳ್ಳಿ ಪ್ರೀಮಿಯರ್ ಲೀಗ್ ಸೀಸನ್ 4ನ್ನು ಆಯೋಜನೆ ಮಾಡಲಾಗಿತ್ತು. ಕುರುಬರಹಳ್ಳಿ, ದಿಂಬಚಾವನಹಳ್ಳಿ, ಶಿಳ್ಳೆಂಕೆರೆ, ಭಟ್ರಹಳ್ಳಿ ಗ್ರಾಮಗಳ ಯುವಕರ ತಂಡಗಳು ಪಾಲ್ಗೊಂಡ ಈ ಕ್ರಿಕೆಟ್ ಟೂರ್ನಮೆಂಟ್ ಇಂದು ಯಶಸ್ವಿಯಾಗಿ ಅಂತ್ಯಕಂಡಿತು. ಫೈನಲ್ ಪಂದ್ಯ ಟ್ರೋಫಿ ಫೈಟರ್ಸ್ ಕುರುಬರಹಳ್ಳಿ ಮತ್ತು ರಾಯಲ್ ಚಾಲೆಂಜರ್ಸ್ ಕುರುಬರಹಳ್ಳಿ ನಡುವೆ ನಡೆದು ರೋಚಕ ಅಂತ್ಯ ಕಂಡಿತು.
ಓ, ಗೂಟ ರಕ್ಷಕನ ಕಡೆಯಿಂದ ಕಳಪೆ ಪ್ರದರ್ಶನ. ಬಾಲ್ ಹಿಡಿಯುವಲ್ಲಿ ವಿಫಲರಾಗಿದ್ದಾರೆ. ಬಟ್ ಯಾವುದೇ ರನ್ ಪಡೆಯುವಲ್ಲಿ ಯಶಸ್ವಿಯಾಗಿಲ್ಲ ರಾಯಲ್ ಸ್ಟ್ರೈಕರ್ಸ್ ತಂಡದ ಆಟಗಾರರು.
ಬೇಕಿಲ್ಲ ಮುನ್ನುಗ್ಗೋಕೆ, ಇಲ್ಯಾರು ಎದುರಾಳಿ ಈ ವೇಗಕ್ಕೆ.
ದಮ್ಮಿದೆ ಅನ್ಬೇಡ, ಧಮ್ಕಿ ಕೊಡ್ಬೇಡ, ಮೈ ಮರೆತು ಕರಿಬೇಡ. ನೆನಪಿಡು ನಾ ಸೈಲೆಂಟ್ ಅಂತ, ನಾ ಸ್ಮೈಲಿಂಗ್ ಅಂತ, ದಾರಿಲಿ ಸಿಗಬೇಡ.
Feel the power. Feel the power. Feel the power. Feel the power.
ವೇದಿಕೆ ಹತ್ರ ಬರಬೇಕು.
ಟ್ರೋಫಿ ಫೈನಲ್ಸ್ ಕುರುಬರಹಳ್ಳಿ ಪ್ರಥಮ ಸ್ಥಾನ ಪಡೆದರೆ ರಾಯಲ್ ಚಾಲೆಂಜರ್ಸ್ ಕುರುಬರಹಳ್ಳಿ ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಡೆದುಕೊಂಡಿತು ಮತ್ತು ಎಎ ಅಟ್ಯಾಕರ್ಸ್ ತೃತೀಯ ಸ್ಥಾನವನ್ನು ಪಡೆದುಕೊಂಡಿತು. ಈ ಕಾರ್ಯಕ್ರಮಕ್ಕೆ ಊಟದ ವ್ಯವಸ್ಥೆ ಕುರುಬರಹಳ್ಳಿ ರಮೇಶ್ ಮಾಡಿದ್ರೆ, ಚೇರ್ ಮತ್ತು ಪೆಂಡಾಲ್ ವ್ಯವಸ್ಥೆಯನ್ನ ಚೌಡಪ್ಪ ಅವರು ಮಾಡಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಿದರು. ಪ್ರಮುಖವಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರಾದ ಎ ಶ್ರೀನಿವಾಸ್ ಅವರು ಈ ಕ್ರಿಕೆಟ್ ಪಂದ್ಯಾವಳಿಗಳ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿದ್ರು. ಪ್ರಥಮ ಬಹುಮಾನ 30,000, ಟ್ರೋಫಿ ಸೇರಿ ಕಾರ್ಯಕ್ರಮಕ್ಕೆ ತಗಲುವ ಎಲ್ಲಾ ವೆಚ್ಚಗಳನ್ನು ಭರಿಸುವ ಮೂಲಕ 1 ಲಕ್ಷ ಆರ್ಥಿಕ ನೆರವು ನೀಡಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹವನ್ನು ನೀಡಿದರು.
ಅದಲ್ಲದೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿಭಾಯಿಸಿದ ಆಯೋಜಕರಾದ ಬಾಲು, ಶ್ರೀನಾಥ್, ನಾಗೇಶ್, ರಾಘವೇಂದ್ರ, ಯಶವಂತ್, ತ್ರಿಶೂಲ್, ಮಹೇಶ್, ಪವನ್, ಶ್ರೀಧರ್, ಲೋಹಿತ್, ಪ್ರವೀಣ್, ಸುನೀಲ್ ಹಾಗೂ ಕುರುಬರಹಳ್ಳಿ, ದಿಂಬಚಾಮನಹಳ್ಳಿ, ಶಿಳ್ಳೆಂಗೆರೆ, ಭಟ್ರಳ್ಳಿ ತಂಡದ ಯುವಕರಿಗೆ ಎ ಶ್ರೀನಿವಾಸ್ ಅವರು ವಿಶೇಷ ಧನ್ಯವಾದ ತಿಳಿಸಿದರು.
ಸ್ವಲ್ಪ ಮುಂದೆ ಬರ್ರಪ್ಪ ಕ್ಯಾಪ್ಟನ್ಸ್.
ಫೋಟೋ ಸೆಷನ್ ಆದ್ಮೇಲೆ
ಈ ಸಂದರ್ಭದಲ್ಲಿ ಗುತ್ತಿಗೆದಾರರಾದ ಸುರೇಶ್ ಬೆಳಜಿಗ, ಊರಿನ ಹಿರಿಯ ಮುಖಂಡರು ಎ ಶ್ರೀನಿವಾಸ್, ಯುವ ಬ್ರಿಗೇಡ್ ತಂಡದ ಸದಸ್ಯರಾದ ಪರಮೇಶ್, ಜಿಯಾ, ಕಾರ್ತಿಕ್, ಗಂಗಾಧರ್,
ಸಹ ಅದೇ ರೀತಿ ನಮ್ಮ ವೀರಣ್ಣವ್ರಿಗೂ ಸಹ
ಶೇಖ್ ಮೌಲಾ, ಕ್ರಾಂತಿ ನ್ಯೂಸ್ ನಿರ್ದೇಶಕರಾದ ಶಂಕರ್ ಸೇರಿದಂತೆ
ಪ್ರತಿ ಆಟ ಸ್ವಾಗತವನ್ನು
ಸ್ವಲ್ಪ ಮುಂದೆ ಬರ್ಬೇಕಂತ ವಿನಂತಿ.
ಹಲವರು ಭಾಗವಹಿಸಿ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕ್ರೀಡಾಕೂಟಕ್ಕೆ ಪ್ರತ್ಯೇಕ ಹಾಗೂ ಪರೋಕ್ಷವಾಗಿ ನೆರವಾದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸಿ ಸನ್ಮಾನಿಸಲಾಯಿತು.
ಅದೇ ರೀತಿ ಅದೇ ಸಹ ನಮ್ಮ ವೇದಿಕೆ ಹಾಗೂ ಪ್ರತಿ ಆಟಗಾರರ ಕಡೆಯಿಂದ ಬಂಗಾರಣ್ಣವ್ರಿಗೂ ಸಹ ನಮ್ಮ
ಜಾಗೋ ಜಾಗೋ ಜಾಗೋ, ನಿನ್ನ ಕನಸು ನೀನಾಗು, ಮುಟ್ಟು ಗುರಿಯನ್ನ ಯುವ.
ಅಭಿನಂದನೆಗಳು, ಸ್ವಾಗತವನ್ನು ಕೋರ್ತಾ ಇದ್ದು ಸ್ವಾಗತವನ್ನು
ನುಗ್ಗು ನುಗ್ಗು ನುಗ್ಗು, ನಿನ್ನ ಸೈನ್ಯ ನೀನಾಗು, ಬಿಟ್ಟು ಭಯವನ್ನ ಯುವ.
ಅದೇ ರೀತಿ ತಂಡದ ಆಟಗಾರ ನಮ್ಮ ಅಭಿನಂದನೆಗಳು.
ಏ, ಗೆಲ್ಲಬೇಕು ನೀ ನಿಲ್ಲೋವರೆಗೂ, ನಿಲ್ಲಬೇಕು ನೀ ಗೆಲ್ಲೋವರೆಗೂ.
ಮೊದಲನೇ ಪ್ರೈಸ್
ನಿನ್ನ ಬದುಕಿಗೆ ನೀನೆ ಕನ್ನಡಿ, ನಿನ್ನ ನಂಬಿ ಸಾಕು.
ವೇದಿಕೆ ಆರ್ಗನೈಸರ್ಸ್
ಲಿಖಿತ್
ಹೇ, ಹೆಸರು ಮಾಡು ಹಸಿರಾಗೋ ಹಾಗೆ, ಕುಸಿದು ಹೋದರು ಹೆಸರಿರೋ ಹಾಗೆ.
ಮಾಲೀಕ ಹಾಗೂ ಕೋಚ್ ಅವರು.
ಆ ಚರಿತ್ರೆಗೆ ನೀನೆ ಮುನ್ನುಡಿ, 100 ಸಾರಿ ಕೂಗು.
Man of the match Likhit Singh.
Likesh Singh, Amrish, Amrish
ವೇದಿಕೆ ಮತ್ತೊಂದು match man of the match.
Cricket tournament 23-24ಕ್ಕೆ ಮೊದಲನೇ ಬಹುಮಾನವಾಗಿ ನಮ್ಮ ಕೋಲಾರಿನ ಮುಂದೆ ಬರುವ ವಿಧಾನಸಭಾ ಚುನಾವಣೆ ಆಕಾಂಕ್ಷಿಯಾದಂತ ಎ ಶ್ರೀನಿವಾಸ್ ರವರು ಮೊದಲನೇ ಬಹುಮಾನ 30,000 ರೂಪಾಯಿಗಳನ್ನು ಕೊಟ್ಟು ನಮ್ಮ ಯುವಕರಿಗೆ ಮುಂದಿನ ಪ್ರೋತ್ಸಾಹ ನೀಡಕ್ಕಾಗಿ ಉತ್ತೇಜನವನ್ನು ನೀಡುತ್ತಿದ್ದಾರೆ. ಆದ್ರಿಂದ ನಾವು ಎ ಶ್ರೀನಿವಾಸ್ ಅವರಿಗೆ ಒಂದು ಹೃದಯಪೂರ್ವಕವಾಗಿ ಚಪ್ಪಾಳೆಯನ್ನು ಅರ್ಪಿಸುತ್ತೇವೆ. ಮುಂದೆ ಇದೇ ರೀತಿ ಬರುತ್ತಿರುವ ಎಲ್ಲ ಕ್ರೀಡಾಕೂಟಗಳಿಗೂ ಪ್ರೋತ್ಸಾಹವನ್ನು ನೀಡ್ತಾರೆ ಅವರು. ಎಲ್ಲ ಈ ಕ್ರೀಡಾಕೂಟಕ್ಕೆ ಬಂದು ಯಶಸ್ವಿಯಾಗಿ ಮುನ್ನಡೆಸಿದಂತ ನಮ್ಮೆಲ್ಲ ಸುತ್ತಮುತ್ತಲ ಗ್ರಾಮಸ್ಥರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
Manager ಮತ್ತೆ ಕ್ಯಾಪ್ಟನ್ ಇಬ್ಬರು ಬರ್ಬೇಕು ಇಲ್ಲಿ ದಯವಿಟ್ಟು.
ಮಾಡ್ತಾ ಇದ್ದಾರೆ ಎ ಶ್ರೀನಿವಾಸ್ ಅವರಿಗೂ ಸಹ ನಮ್ಮ ಅಭಿನಂದನೆಗಳು.
ಚಾಲೆಂಜ್ ಯಾವುದೇ ಬರಲಿ, ಚಾಲೆಂಜ್ ಯಾರದೇ ಇರಲಿ, ಎದುರಿಸಿ ನೀನು ಎದುರಾಳಿಯನು, ಹಿಂದೆ ತಿರುಗಿ ನೋಡದೆ ಯುವ. ಗೆಲುವು ಯಾರಪ್ಪನದಲ್ಲ, ಯಶಸ್ಸು ಒಬ್ಬನದಲ್ಲ, ಪಟ್ಟರ ಸಮವ ಒಳ್ಳೆಯ ದಿನವ ಕಾಣುವೆ ನೀನು ನಡಿ ಯುವ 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 ಯುವ. ಹೆಕ್ಕಾಲು ಎಳೆಯೋ ಜನರ ನಡುವೆ ಕಾಲರ್ ಎತ್ತುವ. ಯುವ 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 ಯುವ. ಅನುಮಾನ ಪಟ್ಟ ಜನರ ಫೋನಿನ ಡಿಪಿಯಾಗುವ. ಗೆಲ್ಲಬೇಕು ನೀ ನಿಲ್ಲೋವರೆಗೂ, ನಿಲ್ಲಬೇಕು ನೀ ಗೆಲ್ಲೋವರೆಗೂ. ಛಲದಿಂದ ನಿಲ್ಲು, ನಗುವಲ್ಲೇ ಕೊಲ್ಲು ಅವಮಾನ ಮಾಡಿದವರ. Power of youth. Power of youth.
ವಿಶೇಷವಾಗಿ ತಮ್ಮ ಮನವಿಗೆ ಸ್ಪಂದಿಸಿದ ಎ ಶ್ರೀನಿವಾಸ್ ಅವರಿಗೆ ಧನ್ಯವಾದ ತಿಳಿಸಿ ಮುಂದಿನ ದಿನಗಳಲ್ಲಿ ಅವರ ಜೊತೆ ನಿಲ್ಲುವ ಭರವಸೆ ನೀಡಲಾಯಿತು. ಇದೇ ಈ ಕ್ಷಣದ ವಿಶೇಷ. ಕ್ಷಣ ಕ್ಷಣದ ನಿಮ್ಮ ಹತ್ತಿರದ ಸ್ಥಳೀಯ ಸುದ್ದಿಗಳಿಗೆ ಸದಾ ವೀಕ್ಷಿಸಿ ಕ್ರಾಂತಿ ನ್ಯೂಸ್ ಕನ್ನಡ. ಪ್ರಗತಿಪರ ಸಮಾಜಕ್ಕಾಗಿ ಸದಾ ನಮ್ಮದೊಂದು ನಿರಂತರ ಕ್ರಾಂತಿ. ನಾನು ನಿಮ್ಮ ಅಮೃತ ಶ್ರೀಕಂಠ.